ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದಲ್ಲಿ ಮೇ ಹದಿನೈದರಂದು ಮತ್ತು ಮೇ ಹದಿನಾರರಂದು ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ ಘೋಷವಾಕ್ಯದಡಿಯಲ್ಲಿ ಶ್ರೀ ಊರಮ್ಮ ದೇವಿ ಜಾತ್ರಾ ಪ್ರಯುಕ್ತ ಹಮ್ಮಿಕೊಳ್ಳಲಾಗಿದ್ದ ರೈತರ ಜೋಡಿ ಬೇಸಾಯ ಎತ್ತಿನ ಬಂಡಿ ಓಟ ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನ ಆಂಧ್ರದ ಅನಂತಪುರದ ಅಗತ್ಯ ಹಾಗೂ ಬೀರ ಜೋಡೆತ್ತುಗಳು ಪಡೆದುಕೊಂಡವು. ಪಟ್ಟಣದ ವಾಲ್ಮೀಕಿ ಸಮುದಾಯದ ಯುವ ಮುಖಂಡ ಕುಸ್ತಿ ದುರ್ಗಣ್ಣ ಹಾಗೂ ಸ್ನೇಹಿತರು ಮತ್ತು ಪಟ್ಟಣದ ಸಕಲ ದೈವಸ್ಥರ ಸಹಯೋಗದಲ್ಲಿ ಪಟ್ಟಣದ ಹೊರವಲಯದ ಹೊಸಪೇಟೆ ರಸ್ತೆಯಲ್ಲಿ ದಿವಂಗತ ಗುಳಿಗಿ ನಾಗರಾಜ ಅವರ ಹೊಲದಲ್ಲಿ ಸ್ಪರ್ಧೆ ಜರುಗಿತು. ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ, ಮಾಜಿ ಸಚಿವರಾದ ಶ್ರೀರಾಮುಲು, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಕವಲೆ ಶಿವಪ್ಪ ನಾಯಕ ಸೇರಿದಂತೆ ಪಟ್ಟಣ ಪಂಚಾಯಿತಿ ಸದಸ್ಯರು, ವಿವಿಧ ಜನಪ್ರತಿನಿಧಿಗಳು, ಪಟ್ಟಣದ ಹಿರಿಯರು, ಗಣ್ಯರು, ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಸ್ಪರ್ಧೆಯಲ್ಲಿ ಬಹುಮಾನ ಪಡೆದ ಜೋಡೆತ್ತುಗಳು ಮೇ ಹದಿನೈದು ಹಾಗೂ ಹದಿನಾರರಂದು ಜರುಗಿರುವ ಸ್ಪರ್ಧೆಯಲ್ಲಿ ಕೂಡ್ಲಿಗಿ ಪಟ್ಟಣ ಸೇರಿದಂತೆ ನೆರೆ ರಾಜ್ಯದ ಆಂಧ್ರಪ್ರದೇಶದ ಅನಂತಪುರದಿಂದ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ತಾಲೂಕುಗಳಿಂದ ಆಗಮಿಸಿದ ಒಟ್ಟು ನಲವತ್ತ ಏಳು ಜೋಡೆತ್ತುಗಳು ಬಂಡಿ ಸಮೇತ ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ವು. ಸ್ಪರ್ಧೆಯ ನಿಯಮಾನುಸಾರ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಥಮ ಒಂದು ಲಕ್ಷದ ನೂರ ಒಂದು ರೂಪಾಯಿ ನಗದು ಬಹುಮಾನವನ್ನ ಆಂಧ್ರಪ್ರದೇಶದ ಅನಂತಪುರದ ಅಗತ್ಯ ಹಾಗೂ ಬೀರ ಎಂಬ ಜೋಡೆತ್ತುಗಳು ಪಡೆದುಕೊಂಡವು. ದ್ವಿತೀಯ ಬಹುಮಾನವನ್ನ ಕೂಡ್ಲಿಗಿಯ ಜಾಕಿ ಜೋಡೆತ್ತುಗಳು ಐವತ್ತು ಸಾವಿರದ ನೂರ ಒಂದು ರೂಪಾಯಿ ನಗದನ್ನ ಪಡೆದುಕೊಂಡಿದ್ದು, ತೃತೀಯ ಬಹುಮಾನವನ್ನ ಕೂಡ್ಲಗಿ ಸೋಲಿಲ್ಲದ ಸರದಾರರು ಜೋಡೆತ್ತುಗಳು ಇಪ್ಪತ್ತೈದು ಸಾವಿರದ ನೂರ ಒಂದು ನಗದು ಮತ್ತು ಉತ್ತಮವಾಗಿ ಸ್ಪರ್ಧೆ ನೀಡಿ ಪ್ರಯತ್ನವನ್ನ ಮಾಡಿದ ವಿವಿಧ ಜೋಡೆತ್ತುಗಳಿಗೆ ಸಮಾಧಾನಕರ ಟ್ರೋಫಿ ನೀಡಲಾಗಿದೆ ಎಂದು ಮಾಹಿತಿ ಇದೆ. ಸ್ಪರ್ಧೆಯ ಸಂಚಾಲಕರಾದ ದುರ್ಗಪ್ಪ ಕಾಯಿ ಕೆಡವುವ ಕರಿವೀರಪ್ಪನವರ ವೀರೇಶ್, ಕಾಯಿ ಕೆಡವುವ ವಿಜಯಕುಮಾರ್, ಕಾಯಿ ಕೆಡವುವ ಪತ್ರಪ್ಪರ ವೀರೇಶ್ ಸೇರಿದಂತೆ ಮುಂತಾದವರು ಇದ್ರು. ವರದಿ ಜಿವಿ ಋಷಭೇಂದ್ರ, ಕೂಡ್ಲಿಗಿ.
ಎತ್ತಿನ ಬಂಡಿ ಓಟ ಸ್ಪರ್ಧೆ ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು ಹಿರಿಯರಾದಂಥ ಶಿವಣ್ಣನವರೇ, ಸಮಾಜದ ಹಿರಿಯರಾದಂಥ ಭರಮಪ್ಪ ಅಣ್ಣನವರೇ, ಹಿರಿಯರಾದಂಥ ನರಸಿಂಹಪ್ಪ ಅಣ್ಣನವರೇ, ಸೋದರರಾದಂಥ ದೀನಾ ಮಂಜುನಾಥ್ ಅವರೇ, ಹಿರಿಯರಾದಂಥ ಬಾರ್ಕೇರು ಶಿವಣ್ಣನವರೇ, ಹಿರಿಯರಾದಂಥ ಕೊಟ್ಲಪ್ಪನವರೇ, ಹಿರಿಯರಾದಂಥ ಶಿವಪ್ಪನವರೇ, ಸ್ನೇಹಿತರಾದಂಥ ಶುಕೂರ್ ಅವರೇ, ನಮ್ಮ ಅಧ್ಯಕ್ಷರಾದಂಥ ಬಣವಿಕಲ್ ರಾಜು ಅವರೇ ಮತ್ತು ಸದಸ್ಯರಾದಂಥ ಈಶಪ್ಪನವರೇ ಮತ್ತು ಸುಕೂರ್ ಅವರೇ ಮತ್ತು ನಮ್ಮ ರಜನಿ ಮಾವನವರೇ ಮತ್ತು ಶಶಿ ಅವರೇ, ಲೋಕಣ್ಣನವರೇ, ಜಗದೀಶ್ ಮಂಜಣ್ಣನವರೇ, ಮತ್ತು ಎಲ್ಲ ವೇದಿಕೆ ಮೇಲಿದ್ದಂತ ಎಲ್ಲ ಹಿರಿಯರೇ, ಇವತ್ತು ಬಂಡಿ ಓಟ ಸ್ಪರ್ಧೆಯಲ್ಲಿ ರಾಜ್ಯ ರಾಜ್ಯದಲ್ಲಿ ಮೂಲೆ ಮೂಲೆಯಿಂದ ಆಗಮಿಸಿರುವಂತಹ ಎಲ್ಲ ರೈತಾಪಿ ಅಣ್ಣ ತಮ್ಮಂದ್ರೆ ಮತ್ತು ಮಾಧ್ಯಮದ.
ಮಾನ್ಯರೇ, ಪಟ್ಟಣ ಪಂಚಾಯತಿ ಅಧ್ಯಕ್ಷ, ಸ್ಥಾಯಿ ಸಮಿತಿ ಅಧ್ಯಕ್ಷ ಹಾಗೂ ಇಲ್ಲಿ ಸೇರಿರುವ ಎಲ್ಲ ರೈತ ಬಂಧುಗಳೇ, ಇವತ್ತು ನಡೀತಿರುವ ಈ ಕಾರ್ಯಕ್ರಮ ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ. ಊರಮ್ಮ ಜಾತ್ರೆಯ ಪ್ರಯುಕ್ತ ಆ ಊರಮ್ಮ ದೇವಿ ಎಲ್ಲರ ಮೇಲೆ ಕೃಪೆ ತೋರಿಸಿ ಒಳ್ಳೆಯ ಒಂದು ರೀತಿಯಲ್ಲಿ ಎಲ್ಲಾ ಕಾರ್ಯಕ್ರಮಗಳು ಇವತ್ತೇನು ಮೊದಲ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಚಾಲನೆ ನೀಡಿದೆ. ಇದೇ ರೀತಿಯಾಗಿ ಎಲ್ಲಾ ಕಾರ್ಯಕ್ರಮಗಳು ಸುಗಮವಾಗಿ ನಡೀಲಿ. ಮತ್ತೆ ಶನಿವಾರ ನನಗನ್ಸೋ ಮಟ್ಟಿಗೆ ಕುರಿಯ ಒಂದು ಕಾರ್ಯಕ್ರಮ ಕೂಡ ಇದೆ, ಕುರಿ ಉಂಡಿ ಕಾರ್ಯಕ್ರಮ. ಈ ಒಂದು ಎತ್ತಿನ ಜೋಡಿನ ಕಾರ್ಯಕ್ರಮ ನಮ್ಮ ಕೂಡ್ಲಿಗಿಯ ಇತಿಹಾಸದಲ್ಲಿ ಮೊಟ್ಟ ಮೊದಲನೇದಾಗಿ ನಡೀತಾ ಇದೆ. ಬಹಳ ಉತ್ಸಾಹದಲ್ಲಿ ಎಲ್ಲ ರೈತರು, ಯುವಕರೆಲ್ಲ ಪಾಲ್ಗೊಂಡಿದ್ದೀರಾ. ಸಮಾಧಾನದಿಂದ ಎಲ್ಲರ ಜೊತೆ ಸಹಕರಿಸಿ ಈ ಕಾರ್ಯಕ್ರಮವನ್ನು ಒಳ್ಳೆಯ ರೀತಿಯಲ್ಲಿ ನಮ್ಮ ಕೂಡ್ಲಿ ಹೆಸರು ಬರುವ ರೀತಿಯಲ್ಲಿ ತಾವೆಲ್ಲರೂ ನಡೆಸ್ಕೊಡ್ಬೇಕು ಅಂತ ನಾನು ನನ್ನ ಪರವಾಗಿ ವೈಯಕ್ತಿಕವಾಗಿ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಬಂಧುಗಳೇ, ಈ ಒಂದು ಇಂತಹ ಕಾರ್ಯಕ್ರಮಗಳ ಹಳ್ಳಿ ಆಟಗಳು ಬಹಳ ನೋಡಲು ಬಹಳ ಒಳ್ಳೆಯ ಕಾರ್ಯಕ್ರಮಗಳು, ನೋಡಲು ಸಿಗೋದು ಕಡಿಮೆ. ತಾವೆಲ್ಲರೂ ಬಹಳ ಉತ್ಸಾಹದಿಂದ ಬಂದಿದ್ದೀರಾ. ಸಮಾಧಾನದಿಂದ ನೋಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗಲಿ. ಹಾಗೂ ಈ ಒಂದು ಕಾರ್ಯಕ್ರಮ ಆಯೋಜಿಸಿರುವ ದುರ್ಗಣ್ಣ ಮತ್ತು ಅವರ ತಂಡದವರಿಗೆ ಒಂದು ಶುಭಾಶಯಗಳನ್ನು ಹೇಳಿ ನನಗೆ ಈ ಸಂದರ್ಭದಲ್ಲಿ ಒಂದೆರಡು ಮಾತುಗಳ ಅವಕಾಶ ಮಾಡಿಕೊಂಡು ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.